ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಹೇಳಿದರೆ ಎಲ್ಲರಿಗೂ ಒಳ್ಳೇದು ಮಾಡೋರು, ಒಳ್ಳೇದು ಬಯಸೋರು ಯಾವಾಗಲೂ ಚೆನ್ನಾಗೇ ಇರ್ತಾರೆ. ಇವತ್ತು ನನ್ನ ಟಾಪಿಕ್ ಬಂದ್ಬಿಟ್ಟು ಸಂಡಿಗೆಯ ರಾಮಾಯಣ. ಯಾಕೆ ಈ ಟಾಪಿಕ್ ತೊಗೊಂಡೆ ಅಂತ ಹೇಳಿದ್ರೆ, ಈಗ ಸಮ್ಮರ್ ನಡೀತಾ ಇದೆ ಅಲ್ವಾ? ಸೊ ಸಮ್ಮರಲ್ಲಿ ಸಂಡಿಗೆ ಮಾಡಿದ್ರೆ ಚೆನ್ನಾಗಿ ಒಣ್ಕೊಳ್ಳುತ್ತೆ. ಈ ಸಮ್ಮರ್ಗೆ ಮಕ್ಕಳು ಮಾತ್ರ ವೇಟ್ ಮಾಡ್ತಾರಲ್ಲ, ಹೌಸ್ ವೈಫ್ಗಳು ಹೆಣ್ಮಕ್ಳು ಸಹ ವೇಟ್ ಮಾಡ್ತಿರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರೋ ಹಂಗೆ ಮಾತಾಡ್ತಾರೆ. ಹೀಗೆ ಒಂದು ಸಲ ನಮ್ಮ ಅಕ್ಕ ಕಾಲ್ ಮಾಡಿರಲಿಲ್ಲ, ಅದಕ್ಕೆ ನಮ್ಮಮ್ಮ ಹಿಂದೆನೇ ಕಾಲ್ ಮಾಡಿ ಯಾಕೆ ಮಾಡಿಲ್ಲ ನೆನ್ನೆ ಫೋನು ಅಂತ ಮಾತಾಡುವಾಗ ಅವ್ರು ಹೇಳಿದರು, ಇಲ್ಲ ಅಮ್ಮ ಸಂಡಿಗೆ ಮಾಡ್ತಿದ್ದೆ, ಸೊ ಅದಕ್ಕೆ ಕಾಲ್ ಮಾಡೋಕ್ಕಾಗಿಲ್ಲ, ಬ್ಯುಸಿ ಇದ್ವಿ ಅಂತ. ಓ ಅಂತ ಹೇಳಿದ್ರು ಇವರು. ಯೂಶ್ವಲಿ ನಿಮಗೂ ಗೊತ್ತಲ್ವ, ಹೆಣ್ಮಕ್ಳಿಗೆ ಸ್ವಲ್ಪ ಆಸೆ ಜಾಸ್ತಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ಸೊ ಹಾಗೆ ಇವರು ಸಹ ಹೌದಾ ನಮ್ಮನೆಗೂ ಬಂದಾಗ ಸಂಡಿಗೆ ಮಾಡು ಅಂತೆಲ್ಲ ಹೇಳಿದ್ದಾರೆ. ಸೊ ಫೋನಲ್ಲೇ ಅವ್ರು ಏನೇನು ಬೇಕು ಏನೇನು ಬೇಡ ಅಂತೆಲ್ಲ ಹೇಳಿದರು. ಸೊ ಅವ್ರು ಬರೋ ಅಷ್ಟೊತ್ತಿಗೆ ನಮ್ಮಮ್ಮನೂ ಸಹ ಎಲ್ಲ ರೆಡಿ ಮಾಡ್ಕೊಂಡಿದ್ರಂತೆ. ಫೈನಲಿ ಅವರು ಹಾಲಿಡೇಸ್ಗೋಸ್ಕರ ಬಂದರು. ಬಂದಿದ್ದ ದಿನ ಅರ್ಧ ಗಂಟೆ ಅಷ್ಟೇ ರೆಸ್ಟು. ಯೂಶ್ವಲಿ ಹೆಣ್ಮಕ್ಳಲ್ಲಿ ಎರಡು ಕ್ಯಾಟಗರಿ ಇರ್ತಾರೆ. ಫಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು ಎಲ್ಲ ಕೆಲಸನೂ ಅವ್ರ ಮೈ ಮೇಲೇ ಹಾಕ್ಕೊಂಡು ಮಾಡ್ತಾರೆ. ಅದರಲ್ಲೂ ಅಮ್ಮನ ಮನೆ ಅಂತ ಹೇಳಿದ್ರೆ ಸ್ವಲ್ಪ ಜೋಶಲ್ಲಿ ಎಕ್ಸ್ಟ್ರಾನೇ ಮಾಡ್ತಾರೆ. ಇನ್ನೊಂದು ಕ್ಯಾಟಗರಿಯಲ್ಲಿರೋರು ನಾವೇನಕ್ಕೆ ಮಾಡಬೇಕು, ನಾವು ರೆಸ್ಟಿಗೆ ಬಂದಿದ್ದೀವಿ, ಅಮ್ಮ ಮನೆಗೆ ಬಂದಿರೋ ಸೊಸೆ ಕೆಲಸ ಮಾಡಲಿ, ನಾವೇನು ಮಾಡಲ್ಲಪ್ಪ, ನಾವು ರೆಸ್ಟ್ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನೀವು ಯಾವ ಕ್ಯಾಟಗರಿಯಲ್ಲಿದ್ದೀರಾ ಅಂಥೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಅವ್ರು ಬರೋ ಅಷ್ಟೊತ್ತಲ್ಲಿ ನಮ್ಮಮ್ಮ ಈ ಕಡೆ ರೆಡಿ ಮಾಡ್ಕೊಳ್ತಾಯಿದ್ರು ಎಲ್ಲ. ಏನಪ್ಪ ಅಂತ ಹೇಳಿದರೆ ಅಕ್ಕಿ ಎಲ್ಲ ಚೆನ್ನಾಗಿ ತೊಳ್ದು ಒಣಗಾಕಿ, ಆ ಒಣಗಿರೋ ಅಕ್ಕಿಗೆ ಸಬ್ಬಕ್ಕಿ ಮತ್ತು ಒಣಮೆಣ್ಸಿನ್ಕಾಯಿನೆಲ್ಲ ಮಿಕ್ಸ್ ಮಾಡಿ ಮೆಷಿನ್ಗೆಲ್ಲ ಹಾಕ್ಸ್ಕೊಂಡು ಬಂದಿಟ್ಟಿದ್ರು ಒಂದು ಕಡೆ. ನೆಕ್ಸ್ಟ್ ಪ್ರೊಸೀಜರ್ ಏನಿದೆ ಬನ್ನಿ ನೋಡೋಣ. ಇಲ್ಲಿ ಒಂದು ಕಡೆ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಎಷ್ಟು ಪಾತ್ರೆಯಲ್ಲಿ ಎಷ್ಟು ಬೇಕೋ ಅಷ್ಟು ನೀರಿಟ್ಟಿದ್ದಾರೆ. ನೀರಿಟ್ಬಿಟ್ಟು ಅದಕ್ಕೇ ಸ್ವಲ್ಪ ಉಪ್ಪು, ಒಂಚೂರು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಯಾಕಪ್ಪ ಹಾಕೋದು ಅಂದರೆ ಆಮೇಲೆ ಹೇಳ್ತೀನಿ ನಾನು. ಸೊ ಇನ್ನೊಂದು ಕಡೆ ಇಲ್ಲಿ ಮತ್ತು ಜೀರಿಗೆನ ಕುಟ್ಕೊಳ್ತಾ ಇದ್ದಾರೆ. ನೈಸಾಗಿ ಕುಟ್ಕೊಳ್ಬಾರ್ದು, ಸೊ ಹಂಗಂಗೆ ಸ್ವಲ್ಪ ಕುಟ್ಟಿ ಅದಕ್ಕೆ ಹಾಕಬೇಕು. ಇನ್ನೊಂದು ಕಡೆ ಇಲ್ಲಿ ಜರಡೆ ಹಿಡಿತಾ ಇದ್ದಾರೆ. ಜರಡೆ ಯಾಕಪ್ಪ ಅಂತ ಹಿಡಿಯೋದು ಅಂತ ಹೇಳಿದರೆ, ಸೊ ಆ ಮಿಷಿನ್ಗೆ ಹಾಕ್ಸ್ಕೊಂಬಂದಿರ್ತಾರಲ್ಲ, ಉಂಡೆ ಉಂಡೆ ಕಟ್ಟಿರುತ್ತೆ ಅಂತ ಜರಡೆ ಹಿಡ್ದು ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹದ ನೋಡ್ಕೊಂಡು ಮುದ್ದೆ ಮಾಡ್ತೀವಲ್ಲ ಆ ಥರನೇ ಮುದ್ದೆ ಕೋಲಲ್ಲಿ ತೊಳಸ್ಕೊತ ಬರಬೇಕು. ಅದೆಲ್ಲ ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೆ ಕ್ಲೀನಾಗಿ ಅದನ್ನೆಲ್ಲ ತೊಳಸ್ಬೇಕು. ಆವಾಗಲೇ ನಾವು ಅದು ಎಣ್ಣೆ ಹಾಕಿದ್ವಲ್ಲ, ಯಾಕಪ್ಪ ಎಣ್ಣೆ ಹಾಕೋದು ಅಂತ ಹೇಳಿದ್ರೆ ಈ ಥರ ಒಂದು ಹದಕ್ಕೆ ಬರಬೇಕದು. ಸೊ ಅದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಸೊ ಅದು ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಬನ್ನಿ ನಾವು ಟೆರೆಸ್ಗೆ ಹೋಗೋಣ. ಟೆರೆಸ್ಗೆ ಹೋಗ್ತಾ ಇದ್ದೀರಿ. ಯೂಶ್ವಲಿ ಏನು ಗೊತ್ತಾ, ಅವ್ರ ಬೆನ್ನು ಅವ್ರಿಗೆ ಕಾಣಲ್ಲ ಅಂತ ಹೇಳ್ತಾರಲ್ಲ, ಅದೆಷ್ಟು ನಿಜ ಅಲ್ವಾ? ಸೊ ಇದು ಹಾಗೆ ಅವ್ರ ಮೆಟ್ಲು ಹೆಕ್ಕುವಾಗ ಅವ್ರಿಗೆ ಗೊತ್ತಾಗಲ್ಲ ಎಷ್ಟು ಮೇಲೆ ಇದೆ ಅಂತೇಳಿ. ಹಾಗೆ ಇದು ನಾವು ಹೆಕ್ಕುವಾಗ ಪರ್ ಡೇ ನಾನು 2 ಟೈಮ್ಸ್ ಹೆಕ್ತೀನಿ ಮೇಲ್ಗಡೆ. ಸೊ ಆವಾಗ ಅವ್ರಿಗೆ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅದೇ ಹೊಸಬ್ರು ಬಂದಾಗ ಹೆಂಗಪ್ಪ ಹೆಕ್ಕೋದು ಇದನ್ನು ಅಂತ ಹೇಳ್ತಾರೆ. ಎಷ್ಟು ನಿಜ ಅಲ್ವಾ ಅದು. ಸೊ ಫೈನಲಿ ಮೇಲೆ ಬಂದ್ವಿ ನಾವು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಮೌಂಟ್ ಎವರೆಸ್ಟು ಎಕ್ ಬಂದಿರೋ ಅಷ್ಟು <laughs> ಫೀಲ್ ಆಗ್ತಾಯಿದೆ, ಸುಸ್ತಾಗ್ತಾಯಿದೆ. ಸೊ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ ಸಖತ್ತಾಗಿದೆ, ತಣ್ಣಗೆ ಗಾಳಿ ಬರ್ತಾಯಿದೆ. ಸೊ ಈ ಗಾಳಿ ಬಿಸಿಲಲ್ಲಿ ಚೆನ್ನಾಗಿರುತ್ತೆ, ಆದರೂ ಓಕೆ, ಸೆಕೆ ಹೊಸ್ಕೊಳ್ಳೋ ಬದಲು ಅದಾಗದೇ ಗಾಳಿ ಬರ್ತಾ ಇರೋದಕ್ಕೆ ಅದಾಗದೇ ಇಂಬ್ರೋಗುತ್ತೆ. ಇವಾಗ ಇದನ್ನು ನೋಡ್ತಾ ಇದ್ದರೆ ನನಗೆ ಒಂದು ಹಾಡು ಹೇಳಬೇಕು ಅನಿಸ್ತಾ ಇದೆ. ಈ ಸಂಜೆ ಯಾಕಾಗಿದೆ ಅಂತಲ್ಲ, ಈ ಬಿಸಿಲು ಯಾಕೆ ಬಂದಿದೆ ಅಂತ ಹೇಳಬೇಕು ಅನಿಸ್ತಾ ಇದೆ. ಯಾಕಂದರೆ ಅಷ್ಟು ಬಿಸಿಲಿದೆ ಮೇಲೆ ಟೆರೆಸ್ ಮೇಲೆ. ಇಲ್ಲಿ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ತಣ್ಣಗೆ ಬರ್ತಾ ಇದೆ ಗಾಳಿ. ಸೊ ನಿಮ್ಮನೇಲೂ ಟೆರೆಸ್ ಇದೆ ಅಂತ ಹೇಳಿದ್ರೆ ಹೋಗಿದ್ರೆ ನಿಮಗೂ ಅನುಭವ ಆಗುತ್ತೆ, ಎಲ್ಲರೂ ಹೋಗೇ ಹೋಗಿರ್ತೀರ. ಜಸ್ಟ್ ಜೋಕ್ ಮಾಡಿದೆ ಅಷ್ಟೇ. ತಣ್ಣಗಿದೆ, ನಾವೇನು ಹಂಗೆ ಹಿಂಗೆ ಎಕ್ಕೊಂಬಂದ್ಬಿಡ್ತೀವಿ. ಎಕ್ ಬಂದಮೇಲೆ ನೋಡಿ ತಲೆ ಹಿಂಗೆ ಗಿರ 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 ಅಂತ ಸುತ್ತಾ ಇರುತ್ತೆ. ಅಲ್ಲಿ ಇಲ್ಲಿ ಸ್ವಲ್ಪ ಎಲ್ಲ ನಮ್ಮಮ್ಮ ಗಿಡ ಹಾಕಿದ್ದಾರೆ. ಸೊ ಅವ್ರು ಎಕ್ಕು ಬರೋ ಅಷ್ಟೊತ್ತಲ್ಲಿ ಸಹ ನೋಡಿ ಗಿಡಗಳು ಇದೆ. ಸೊ ನಮಗೆ ಇಷ್ಟು ತಲೆ ಗಿರ್ರ ಅಂತ ಹೇಳಿದೆ. ಮತ್ತು ನಮ್ಮಮ್ಮ ಅಲ್ಲಿ ಇಲ್ಲಿ ಸುಧಾರಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಮ್ಮ ಅಕ್ಕ ಇಲ್ಲಿ ಫುಲ್ ಗರಂ ಆಗಿಬಿಟ್ಟಿದ್ದಾರೆ.
ಬರ್ತದೆ ಮಮ್ಮಿ. ಅದು ಆಗ್ತದೆ ಆಮೇಲೆ ಹೇಳ.
ಆ ಬಿಸಿಲು ಟೆಂಪ್ರೇಚರ್ಗೆ ಇವ್ರುಗಳಂತೂ ಫುಲ್ ರೈಸ್ ಆಗಿಬಿಟ್ಟಿದ್ದಾರೆ ನಮ್ಮಮ್ಮ ಮೇಲವರು. ಹಂಗೆ ಹಿಂಗೆ ಬೈದಿದ್ದಾರೆ, ಅದನ್ನೇ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಕೇಳಿಸ್ಕೊಳ್ಳಿ.
ಚೂಟುಗಳು ತರ್ಲಿಲ್ಲ. ಬರೀ ಎಣ್ಣೆ ಅಂತಂದಿಲ್ಲ.
ಅಯ್ಯೋ, ಅಲ್ಲಿ ಇಕ್ಕಿದ್ದೀನಿ, ಸಾಕಾಯ್ತು. ಅದು ಎಷ್ಟು ಅರ್ಜೆಂಟ್ ತಡಸೋರಲ್ಲಿ ಸತ್ಯವೇ ಆಶಾ.
ಆ ಬಟ್ಟೆ ನೆನ್ಸು.
ಅವ್ರಿಗೆಲ್ಲ ಇದೆಲ್ಲ ಮಾಡಿ ಅಭ್ಯಾಸ ಆಶಾ, ನಾವ್ ಯಾವ ಮಾಡಿಲ್ಲಲ್ಲ ಆಶಾ.
ನಾವೇನು ದಿನ ಪೂರ್ತಿ ಇದೇ ಮಾಡ್ಕೊಂಡು ಕೂತಿರ್ತೀವಿ.
ನಾವು ಯಾವಾಗ ಮಾಡಿಲ್ಲ, ನೀವು ಬಂದ್ರೇನೆ ಮಾಡೋದು.
ಅಲ್ಲೇ ಹುಟ್ಟ ಅಲ್ಲೇ ಬೆಳೆದಿರೋರಿಗೆ ಬರಲ್ಲ.
ಈ ಬಿಸಿಲು ಎಷ್ಟು ಟೆಂಪ್ರೇಚರಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಅಕ್ಕ ಅಷ್ಟು ಬಿಸಿ ಬಿಸಿ ಆಗಿಬಿಟ್ಟು ಎಲ್ಲರ ಮೇಲೆ ಗುರ್ ಗುರ್ ಗುರ್ರ್ ಅಂತ ಹೇಳ್ತಾ ಇದ್ದಾರೆ. ನಾನು ಎಲ್ಲನ ಹೋಗಲಿ ಒಂಚೂರು ಹೆಲ್ಪ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಚಕ್ಲಿ ಎಲ್ಲ ಒತ್ತಾ ಇದ್ದೀನಿ ನಾನು. ಆದರೂ ಕಷ್ಟಪಟ್ಟು ಒತ್ತಿ ಹೆಂಗೋ ಎಲ್ಲ ಮಾಡಿದ್ವಿ. ಸೊ ಮಕ್ಕಳಿದ್ರು, ಮಕ್ಕಳು ಸಹ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಆಮೇಲೆ ದೇವ್ರು ಕೊಟ್ಟ ಗಿಫ್ಟ್ ಏನು ಗೊತ್ತಾ, ರಿಟರ್ನ್ ಗಿಫ್ಟ್ ಅನ್ನೋ ಥರ ಆಮೇಲೆ ಹೇಳ್ತೀನಿ ಅದನ್ನು ನಿಮ್ಗೆ ಬಂದ್ಬಿಟ್ಟು. ಸೊ ಇಲ್ಲಿ ನಾವೆಲ್ಲ ಒತ್ತಾ ಇದ್ರಿ. ಅಲ್ಲಿ ನಮ್ಮಮ್ಮ ಸ್ವಲ್ಪ ಅವಾಗವಾಗ ಕ್ಲಾಸ್ ತೊಗೊಳ್ತಾ ಇದ್ರು, ನಮ್ಮ ಅಕ್ಕನೂ ನಮ್ಮಮ್ಮ. ಕ್ರ್ಯಾಶ್ಗಳು ಎರಡು ಜಡೆ ಸೇರಿದ್ರೇ ಜಗಳ ಅಂತಂದು ನಾವು ಅಲ್ಲಿ ನಾಲ್ಕೈದು ಜಡೆಗಳಿದ್ದೀವಿ. ಹಂಗೆ ಹಿಂಗೆ ಮಾತುಕತೆಗಳು ಬಂದು ನಾನು ಸ್ವಲ್ಪ ಗುರ್ರಂದು, ಅವರು ಸ್ವಲ್ಪ ಗುರ್ರಂದು, ಎಲ್ಲರೂ ಗುರ್ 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 ಗುರಾಗಿ ಗರಂ ಆಗಿ ಬಿಸಿಲಲ್ಲಿ ಸಂಡಿಗೆ ಒಣಗ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಮಾತ್ರ ಫುಲ್ ಒಣಗೋಗಿ ಕರೆಕ್ಟ್ ಆಗೇ ಆಗಿದ್ವಿ. ಸೊ ಫೈನಲಿ ಎಲ್ಲ ಮುಗೀತು, ಸ್ವಲ್ಪ ಮಾತ್ರ ಮಾಡ್ಕೊಂಡಿದ್ವಿ. ಇಲ್ಲಿ ನಮ್ಮಮ್ಮ ಹೇಳಬೇಕಾ, ಅವ್ರಿಗೆ ಸ್ವಲ್ಪ ಇವ್ರಿಗೆ ಸ್ವಲ್ಪ ಎಲ್ಲರಿಗೂ ಕೊಟ್ಕೊಂಡು ಬರ್ತಾರೆ ಇದನ್ನು, ಆಮೇಲೆ ನಾವು ಮಾಡ್ಕೊಳ್ತೀವಿ. ನಾನು ಹೇಳಿದ್ನಲ್ಲ ದೇವ್ರು ಕೊಟ್ಟ ಗಿಫ್ಟು, ರಿಟರ್ನ್ ಗಿಫ್ಟು. ನೋಡಿ ಇಲ್ಲಿ ಚಕ್ಲಿ ಒತ್ತಿದ್ದು ಬೆಳಗ್ಗೆ, ಸಂಜೆ ಅಷ್ಟೊತ್ತಲ್ಲಿ ನನ್ನ ಕೈ ಹಂಗಾಗಿತ್ತು. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳೋ ಥರನೇ ನಾವು ಫೈನಲಿ ಆ ಥರ ಎಲ್ಲ ಕಷ್ಟಪಟ್ಟಿದ್ದಕ್ಕೂ ಚಕ್ಲಿ ತಿನ್ನೋ ಭಾಗ್ಯ ಬಂದಿದೆ. ಗರಂ ಗರಂ ಆಗಿರೋ ಚಕ್ಲಿ ತಿಂತಾ ಇರ್ತೀವಿ ನಾವು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಾದರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಸಹ ಮಾಡಿ. Thank you.